ಮಂತ್ರಾಲಯದಲ್ಲಿ ಆರಾಧನಾ ಮಹೋತ್ಸವದ ಸಂಭ್ರಮ ಕಳೆಗಟ್ಟಿದೆ. ಇಂದು ಶ್ರೀಮಠ ಮಂತ್ರಾಲಯದಲ್ಲಿ ಮಧ್ಯಾರಾಧನೆಯನ್ನ ಹಮ್ಮಿಕೊಳ್ಳಲಾಗಿದೆ. ರಾಯರ ಬೃಂದಾವನಕ್ಕೆ ತಿರುಪತಿ ತಿಮ್ಮಪ್ಪನ ಶೇಷ ವಸ್ತ್ರಗಳನ್ನು ಸಮರ್ಪಣೆ ಮಾಡಲಾಗತ್ತೆ. ತಿರುಪತಿ ದೇವಾಲಯದಿಂದ ಪದ್ಧತಿಯಂತೆ, ಅಂದರೆ ಹಿಂದಿನಿಂದಲೂ ನಡೆದುಕೊಂಡು ಬರ್ತಾ ಇರುವಂತಹ ಪದ್ಧತಿಯಂತೆ ಬೃಂದಾವನಕ್ಕೆ ಶೇಷ ವಸ್ತ್ರವನ್ನ ಸಮರ್ಪಣೆ ಮಾಡಲಾಗತ್ತೆ. ವಿಶೇಷ ಮಧ್ಯಾರಾಧನಾ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗತ್ತೆ. ರಾಯರಿಗೆ ಪಂಚಾಮೃತ ಅಭಿಷೇಕ ಕೂಡ ನೆರವೇರಿಸಲಾಗತ್ತೆ. ಇನ್ನು ಶ್ರೀಮಠ ಮಂತ್ರಾಲಯಕ್ಕೆ ಲಕ್ಷಾಂತರ ಭಕ್ತರು ಹರಿದು ಬರ್ತಾ ಇದ್ದಾರೆ. ಸಾವಿರಾರು ಲಕ್ಷಾಂತರ ಭಕ್ತರು ಆಗಮಿಸಿ ದಿವ್ಯ ದರ್ಶನವನ್ನ ಪಡೆದುಕೊಳ್ಳಲಿದ್ದಾರೆ. ಸತತ ಏಳು ದಿನಗಳ ಕಾಲ ಆರಾಧನಾ ಮಹೋತ್ಸವ ನಡೆಯಲಿದೆ. ಇನ್ನು ಮಂತ್ರಾಲಯದಲ್ಲಿ ಇಂದು ಮತ್ತು ನಾಳೆ ವಿಶೇಷ ಆರಾಧನಾ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ನಾಳೆ ಉತ್ತರಾಧನೆ ದಿವಸ ಶ್ರೀಮಠದಲ್ಲಿ ಒಂದು ಸ್ವರ್ಣ ರಥೋತ್ಸವ ಕೂಡ ಹಮ್ಮಿಕೊಳ್ಳಲಾಗುತ್ತೆ.
ಅತ್ಯಂತ ಪ್ರೀತಿ ಅನ್ನುವಂತಹದ್ದು ನಮಗ ಆಗತ್ತೆ. ರಾಮನಲ್ಲಿ ಮಾತ್ರ ಪ್ರೀತಿಯನ್ನ ನಾವು ಕಾಣಬೇಕು. ಯಾಕೆ ಅಂತಂದ್ರೆ ರಾಮಚಂದ್ರ ಭಕ್ತಾವತಾರ ಸ್ವಿಹ ಭಕ್ತ ಶಿಕ್ಷಣಂ ಅಂತ, ಅಲ್ಲ ಮರ್ತ್ಯಾವತಾರ ಸ್ವಿಹ ಮರ್ತ್ಯ ಶಿಕ್ಷಣಂ ಎಂದು ಹೇಳಿದಂತೆ ಮನುಷ್ಯನಾಗಿ ಅವನು ಅವನು ಅವತಾರ ಮಾಡಿದಾನೆ. ಅವತಾರ ಮಾಡಿ ತಾನು ದೇವರಾಗಿ ಇರದೆ ಕೇವಲ ಮನುಷ್ಯನಂತೆ ಮಾತ್ರ ಬದುಕಿದಾನೆ. ಆದ್ದರಿಂದ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಹೇಗೆ ನಡೆದುಕೊಳ್ಳಬೇಕು, ತಂದೆ ತಾಯಂದಿರಿಗೆ ಹೇಗೆ ವಿನಯ ವಿಧೇಯನಾಗಿ ಬದುಕಬೇಕು ಎನ್ನುವುದನ್ನು ಶ್ರೀರಾಮಚಂದ್ರ ತೋರಿಸಿಕೊಟ್ಟಿದ್ದಾನೆ. ಆದ್ದರಿಂದ ರಾಮ್ ಎನ್ನುವಂತಹ ಒಂದು ಬೀಜಾಕ್ಷರವನ್ನ ರಾಯರು ರಾಘವೇಂದ್ರ ಎನ್ನುವ ಪದದಲ್ಲಿ ರಾಮ್ ಎನ್ನುವ ಬೀಜಾಕ್ಷರವನ್ನು ಹೇಳುವುದರಿಂದ ರಾಮಚಂದ್ರನ ಪರಮಾನುಗ್ರಹ ಅನ್ನುವಂತಹದ್ದು ಆಗತ್ತೆ. ಹಾಗೆ ಘಮ್ ಎನ್ನುವಂತಹ ಘಕಾರವನ್ನು ಉಚ್ಚಾರಣೆ ಮಾಡುವುದರಿಂದ ಘನಾನಂದಾಯ ಅಂತ ರಾಮಚಂದ್ರನಲ್ಲಿ ಭಕ್ತಿ ಮಾತ್ರ ಉಂಟಾಗುವಂತಹದ್ದು ಅಲ್ಲ, ಕಿಂತು ಅತ್ಯಂತ ಹೆಚ್ಚಿನ ಆನಂದ ಘನಾನಂದ ಸಿಗುವಂತಹದ್ದು ಕೇವಲ ಮೋಕ್ಷದಲ್ಲಿ ಮಾತ್ರ. ಅಂತಹ ಘನ ನಮಗೆ ಲೌಕಿಕವಾಗಿ ಸ್ವಲ್ಪ ಸ್ವಲ್ಪ ಆನಂದ ಅನ್ನುವಂತಹದ್ದು ಆಗಬಹುದೇ ಹೊರತು ಘನಾನಂದ ಅತ್ಯಂತ ಹೆಚ್ಚಾದಂತಹ ಆನಂದ ಆಗುವಂತಹದ್ದು ಕೇವಲ ಮೋಕ್ಷದಲ್ಲಿ. ಅಂತಹ ಮೋಕ್ಷವನ್ನು ಕೊಡುವಂಥವರು ಕೇವಲ ಗುರುರಾಜರು ಮಾತ್ರ. ಅಂತಹ ಆತ್ಯಂತಿಕ ಸುಖಕ್ಕಾಗಿ ತಾವು ನೋಡ್ತಾ ಇದ್ದೀರಿ, ಎಷ್ಟು ಭಕ್ತ ಜನರು ಕೂಡ ಗುರುರಾಜರನ್ನು ಸೇವಿಸ್ತಾ ಇದ್ದಾರೆ ಅನ್ನುವಂತಹದ್ದನ್ನ ಪ್ರತ್ಯಕ್ಷವಾಗಿ ನೋಡಬಹುದು. ಆದ್ದರಿಂದ ಘ ಅನ್ನುವಂತಹ ಅಕ್ಷರೋಚ್ಚಾರಣೆಯಿಂದ ಆತ್ಯಂತಿಕ ಸುಖಾತ್ಮಕವಾದಂತಹ ಮೋಕ್ಷ, ಅಂದರೆ ಕೇವಲ ಮೋಕ್ಷ ಅಲ್ಲ, ಜೀವನದಲ್ಲಿ ಹೆಚ್ಚು ಸುಖವನ್ನು ಅವನು ಪಡೆಯುತ್ತಾನೆ ಅನ್ನುವಂತಹದ್ದು ಕೂಡ ಇದರಿಂದ ಗೊತ್ತಾಗುತ್ತೆ. ಹಾಗೆ ರಾಘವೇ ವೇಕಾರದ ಉಚ್ಚಾರಣೆಯಿಂದಾಗಿ ವೇತಾಲ ಭಯಹಾರಿಣೆ ಅಂತ, ವೇತಾಲಾದಿ ರಾಕ್ಷಸರ ಒಂದು ಭಯ ಅನ್ನುವಂಥದ್ದು ನಮಗೆ ಕಾಡ್ತಾ ಇರ್ತದೆ.
ಆಟ ಕಾಣುತ್ತೆ. ಆಟ ನಮ್ಮ
ಕೂಡ ಕಣ್ತುಂಬಿಸಿಕೊಂಡು ವೀಕ್ಷಣೆ ಮಾಡಿಕೊಳ್ಳೋಣ. ರಾಯರ ಒಂದು ಅನುಗ್ರಹ ಇದ್ದಿಲ್ಲ ಅಂತಾದರೆ ನಾವು ಇವತ್ತಿನ ದಿವಸ ರಾಯರ ಸಂದರ್ಶನಕ್ಕೆ ಬರಲಿಕ್ಕೆ ಸಾಧ್ಯವಾಗ್ತಾ ಇದ್ದಿಲ್ಲ. ಹೀಗಾಗಿ ಇದು ಎಂಥದ್ದು ಅಂತಂದರೆ ಹರಿದಾಸರು ಹೇಳುವಂತೆ ಸುರಪನಾಲಯದಂತೆ mantralaya. ಇಂದ್ರನ ಯಾವ ರೀತಿಯಾಗಿ ಒಂದು ಸ್ವರ್ಗಲೋಕವಿದೆ, ಆ ಸ್ವರ್ಗಲೋಕಕ್ಕೆ ಸಮವಾಗಿರುವಂತಹದ್ದು ಈ mantralaya ಎನ್ನುವಂತಹ ಮಾತನ್ನು ಹರಿದಾಸರು ಕೊಂಡಾಡ್ತಾರೆ ರಾಯರ ಒಂದು ಈ ಮಂತ್ರಾಲಯವನ್ನು. ಹೀಗಾಗಿ ಅಂತಹ ಸ್ವರ್ಗಲೋಕದಲ್ಲಿದ್ದೇವೆ. ಸ್ವರ್ಗಲೋಕದಲ್ಲಿ ಬೇಡಿರುವಂತಹ ಎಲ್ಲ ರೀತಿಯಾಗಿರುವಂತಹ ವಸ್ತುಗಳು ಯಾವ ರೀ- ಆ ಮೇಲೆ ಇರುವಂತಹ ರಥ ಭವ್ಯವಾಗಿರುವಂತಹ ಅನೇಕ ಪುಷ್ಪಗಳಿಂದ ಅಲಂಕೃತವಾಗಿದೆ.
ಸಂಕ್ರೀಡಿತಾರ್ಥ ಪುಷ್ಪರಥ ಎಂದು ಹೇಳಿದಂತೆ ಕ್ರೀಡಾ ಅಂತಂದ್ರೆ ತನ್ನ ಕ್ರೀಡಾ ಮನೋಹರಕ್ಕಾಗಿ, ಮನೋರಂಜನಕ್ಕಾಗಿ ಬಳಸುವಂತಹ ಕಂಗೊಳಿಸುತ್ತಾ ಇದ್ದಾರೆ. ಈಗ ಪರಮಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಲೋಕ ಕಲ್ಯಾಣಾರ್ಥವಾಗಿ ಗುರುರಾಜರಿಗೆ ಸಂಕಲ್ಪ ಗುರುರಾಜರಿಗೆ ರಥೋತ್ಸವವನ್ನು ಮಾಡ್ತಾ ಇದ್ದಾರೆ. ಲೋಕ ಕಲ್ಯಾಣಾರ್ಥಕ್ಕಾಗಿ ಸಂಕಲ್ಪವನ್ನು ಮಾಡಿ ಎಲ್ಲ ಜನರೂ ಕೂಡ ಈ ನಮ್ಮ ಭಾರತದಲ್ಲಿ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಪಶ್ಯಂತು ಭದ್ರಾಣಿ ಎಂಬುದಾಗಿ ಹೇಳಿದಂತೆ ಎಲ್ಲರೂ ಕೂಡ ಮಂಗಳಗಳನ್ನು ಕಾಣಲಿ, ಎಲ್ಲರೂ ಕೂಡ ಸುಖ ಶಾಂತಿಗಳಿಂದ ಇರಲಿ, ಇಡೀ ಭಾರತ ದೇಶವು ಸಕಲ ಸಂಪತ್ತುಗಳಿಂದ ತೂಗಲಿ ಎನ್ನುವ ಒಂದು ಸದುದ್ದೇಶದಿಂದ ಮಂಗ್ ಸಂಕಲ್ಪವನ್ನು ಮಾಡುತ್ತಾ ಗುರುರಾಜರಿಗೆ ಇವತ್ತು ಸುವರ್ಣ ರಥದ ಸಂಕಲ್ಪವನ್ನು ನೆರವೇರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗುರುರಾಜರು ರಥದಲ್ಲಿ ಕುಳಿತು ಎಲ್ಲ ಭಕ್ತ.